ನಮಸ್ಕಾರ ಎಲ್ಲರಿಗೂ VinRash YouTube ಚಾನಲ್ಗೆ ಸ್ವಾಗತ. ಕೆಸುವಿನ ಸಾರು ಹೇಗೆ ಮಾಡೋದು ಅಂತ ನೋಡ್ಕೊ ಬರೋಣ ಬನ್ನಿ. ಕೊಡಗಿನಲ್ಲಿ ತಂದಿರುವಂಥ ಕೆಸ ಇದು, ಮನೆಯಲ್ಲೇ ಇರುವಂಥ ಕೆಸ ಇದು. ಮೊದಲು ಸೊಪ್ಪನ್ನು ಕಟ್ ಮಾಡ್ಕೋತಾ ಇದ್ದೀನಿ. ದಂಟನ್ನು ಅದ್ರ ಸಿಪ್ಪೆ ಇರುತ್ತೆ, ಅದನ್ನು ಚೆನ್ನಾಗಿ ಸುಲಿಬೇಕು. ನಾರಿರುತ್ತೆ ನೋಡಿ, ಚೆನ್ನಾಗಿ ಸುಲಿರಿ. ಕೈಯೆಲ್ಲ ಕಪ್ಪಗಾಗ್ಬಿಡುತ್ತೆ, ಅದ್ರದ್ದು ಕಲ್ಲರ್ ನಮ್ಮ ಕೈಗೆ ಅಂಟ್ಕೊಳ್ಳುತ್ತೆ. ಅದೇನಿಲ್ಲ, ಕಲ್ಲಿಗೆ ಹಾಕಿ ಉಜ್ಜಿದ್ರೆ ಹೋಗುತ್ತೆ. ದಂಟಿನ ಸಿಪ್ಪೆಲ್ಲ ಸುಲಿದಿದ್ದೀನಿ, ಈಗ ಕಟ್ ಮಾಡ್ಕೋತಾ ಇದ್ದೀನಿ. ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆಯನ್ನು ಹಾಕೋತಾ ಇದ್ದೀನಿ. ಎರಡು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಹತ್ತು ಹಸಿರು ಮೆಣಸಿನಕಾಯಿಯನ್ನು ಹಾಕೋತಾ ಇದ್ದೀನಿ. ಕೆಸವನ್ನು ಚೆನ್ನಾಗಿ ಎರಡು ಸತಿ ತೊಳೆದಿಟ್ಕೊಂಡಿದ್ದೀನಿ. ಈ ತೊಳೆದಿರೋಂಥ ಕೆಸವನ್ನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ರುಚಿಗೆ ಉಪ್ಪನ್ನು ಹಾಕೋತಾ ಇದ್ದೀನಿ. ಹದಿನೈದು ಎಸಳು ಬೆಳ್ಳುಳ್ಳಿಯನ್ನು ಹಾಕೋತಾ ಇದ್ದೀನಿ. ಹಾಗೆ ಎರಡು ಗ್ಲಾಸು ನೀರನ್ನು ಹಾಕೋತಾ ಇದ್ದೀನಿ.
ಕೆಸುವಿನ ಸಾರಿಗೆ ಹುಳಿಯನ್ನು ಹಾಕಲೇಬೇಕು, ಯಾಕಂದರೆ ಅದು ಬಾಯಿ ಕಚ್ಚುತ್ತೆ. ನಾವು ಕೈ ಹುಳಿ ಇಲ್ಲದೋದರೆ ಕಾಂಚಪ್ಪುಳಿಯನ್ನು ಯೂಸ್ ಮಾಡ್ತೀವಿ, ಹಣ್ಣನ್ನು ಯೂಸ್ ಮಾಡ್ಬೋದು. ಕೆಸುವಿನ ಸಾರು ರೆಡಿಯಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.